Hello friends, welcome to my channel Shree Lakshmi Creation's. Please ವಿಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಚಂದ್ರಗ್ರಹಣ ಯಾವ ದಿನ ಬಂದಿದೆ, ಹಾಗೆ ಗ್ರಹಣದ ಸೂತಕ ಸಮಯ ಯಾವುದು, ಹಾಗೆಯೇ ಆ ಈ ಗ್ರಹಣ ಆಚರಣೆಯಲ್ಲಿ ಇದೆಯಾ ಅಥವಾ ಯಾವ ಕಡೆ ಗೋಚರವಾಗತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಈ ವರ್ಷ ಬಂದಿರುವ ಮೊದಲ ಚಂದ್ರಗ್ರಹಣದ ಬಗ್ಗೆ ತಿಳಿಸಿಕೊಡ್ತೇನೆ. ಈ ಚಂದ್ರಗ್ರಹಣ ಯಾವಾಗ ಬಂದಿದೆ, ಯಾವ ಸಮಯದಲ್ಲಿ ಅಂತೆಲ್ಲ ತಿಳಿಸ್ಕೊಡ್ತೇನೆ. ಯಾವ ಕಡೆ ಗೋಚರವಾಗ್ತದೆ ಅಂತ ಕೂಡ ಕ ತಿಳಿಸ್ಕೊಡ್ತೇನೆ. ಸೊ ಈ ಚಂದ್ರಗ್ರಹಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷದ ಮೊದಲ ಚಂದ್ರಗ್ರಹಣ ಆಗಿದೆ. ಈ ಚಂದ್ರಗ್ರಹಣವನ್ನು ಪೆನಂಬ್ರಾ ಚಂದ್ರಗ್ರಹಣ ಅಂತ ಕರೀತಾರೆ. ಈ ಪೆನಂಬ್ರಾ ಚಂದ್ರಗ್ರಹಣವು ಗೋಚರವಾಗುವುದು ಮಾರ್ಚ್ ಇಪ್ಪತ್ತೈದನೇ ತಾರೀಕು ತಾರೀಕಿನಂದು ಗೋಚರ ಆಗ್ತದೆ. ಆವತ್ತು ಇಪ್ಪತ್ತೈದನೇ ತಾರೀಕು ಹೋಳಿ ಹುಣ್ಣಿಮೆ ಕೂಡ ಇದೆ ಅಲ್ವಾ? ಸೊ ಈ ಸೋಮವಾರ ಇಪ್ಪತ್ತೈದನೇ ತಾರೀಕು ಹೋಳಿ ಹುಣ್ಣಿಮೆ ಕೂಡ ಇದೆ. ಈ ದಿನ ಚಂದ್ರಗ್ರಹಣ ಕೂಡ ಸಂಭವಿಸಿದೆ. ಸೋಮವಾರ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಚಂದ್ರಗ್ರಹಣವೂ ಇರು ಇರುತ್ತೆ, ಹಾಗೆ ಹೋಳಿ ಹುಣ್ಣಿಮೆ ಕೂಡ ಇರುತ್ತೆ. ಸೊ ಎರಡೂ ಕೂಡ ಒಂದೇ ದಿನ ಬಂದಿದೆ. ಈ ಚಂದ್ರಗ್ರಹಣ ಆರಂಭವಾಗುವ ಸಮಯ ಬಂದು ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗ್ತದೆ. ಹಾಗೆ ಮಧ್ಯಾಹ್ನ ಮೂರು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯವು ಆಗ್ತದೆ. ಒಟ್ಟಾರೆಯಾಗಿ ಈ ಪೂರ್ಣ ಚಂದ್ರಗ್ರಹಣದ ಅವಧಿ ತಿಳಿಯೋದು ಅದು ಒಂದು ಬಂದು ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ ಆಗಿರ್ತದೆ. ಈ ಚಂದ್ರಗ್ರಹಣವು ಯಾವ ಪ್ರದೇಶದಲ್ಲಿ ಗೋಚರ ಆಗ್ತದೆ ಅಂದರೆ ಯುರೋಪ್, ಉತ್ತರ ಮತ್ತು ಪೂರ್ವ ಏಷ್ಯಾದಲ್ಲಿ, ಉತ್ತರ ಅಮೇರಿಕಾದಲ್ಲಿ, ದಕ್ಷಿಣ ಅಮೇರಿಕಾದಲ್ಲಿ, ಆರ್ಕ್ಟಿಕ್ ಮತ್ತು ಅಂಟಾರ್ಟಿಕಾದಲ್ಲಿ ಗೋಚರಣೆ ಆಗ್ತದೆ. ಸೊ ಈ ಪ್ರದೇಶದಲ್ಲಿ ಮಾತ್ರ ಗೋಚರಣೆ ಆಗ್ತದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಯಾವುದೇ ರೀತಿಯಾಗಿ ಗೋಚರವಾಗುವುದಿಲ್ಲ. ಅಲ್ಲದೆ ಈ ಚಂದ್ರಗ್ರಹಣವು ಬೆಳಗ್ಗಿನ ಸಮಯದಲ್ಲಿ ನಡೆಯೋದ್ರಿಂದ ಗ್ರಹಣದ ಸೂತಕವನ್ನು ಕೂಡ ಆಚರಿಸುವ ಕ್ರಮ ನಮ್ಮ ಭಾರತದಲ್ಲಿ ಇಲ್ಲ. ಸೊ ಆದ ಕಾರಣ ಭಾರತದಲ್ಲಿ ಗೋಚರಣೆಯೇ ಇಲ್ಲ ಅಂತಾದರೆ ಸೂ ಸೂತಕವನ್ನು ಆಚರಿಸೋದು ಕೂಡ ಸರಿಯಲ್ಲ. ಹಂಗೆ ಸೂತಕವನ್ನು ಆಚರಿಸ್ಬೇಕಂತನೂ ಕೂಡ ಇಲ್ಲ. ಆವತ್ತಿನ ದಿನ ಹೋಳಿ ಹುಣ್ಣಿಮೆ ಇರೋದ್ರಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಹೋಳಿ ಹುಣ್ಣಿಮೆ ಇರೋದ್ರಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಹಾಗೆಯೇ ಹೋಳಿ ಹಬ್ಬವನ್ನು ಕೂಡ ಆಚರಿಸುವವರು ಆಚರಿಸ್ಬೋದು. ಈ ಚಂದ್ರಗ್ರಹಣಕ್ಕೂ ಮತ್ತು ಹೋಳಿ ಹುಣ್ಣಿಮೆಗೂ ಯಾವುದೇ ರೀತಿಯ ಸಂಬಂಧನೂ ಇರೋದಿಲ್ಲ. ಒಂದು ಎರಡೂ ಕೂಡ ಒಂದೇ ದಿನ ಬಂದಿರೋದ್ರಿಂದ ಯಾವುದೇ ರೀತಿಯಾಗಿ ಚಂದ್ರಗ್ರಹಣಕ್ಕೂ ಲಕ್ಷ್ಮೀ ಪೂಜೆಗೂ ಸಂಬಂಧನೇ ಇರೋದಿಲ್ಲ. ಆದರೆ ಕೆಲವೊಬ್ಬರಿಗೆ ಏನಿರುತ್ತೆ ಅಂದರೆ ಭಯ ಇರುತ್ತೆ, ನಾವು ಗ್ರಹಣ ಸಮಯದಲ್ಲಿ ಪೂಜೆ ಮಾಡೋದು ಸರಿನಾ ತಪ್ಪು ಅನ್ನೋ ಆತಂಕ ಇರುತ್ತೆ. ಸೊ ಅದು ಆ ಅಂಥವರು ಗ್ರಹಣದ ಸಮಯ ಕೊನೆಗೊಂಡ ನಂತರ ಮನೆಯಲ್ಲಿ ಸ್ವಚ್ಛ ಮಾಡಿ ಸ್ನಾನ ಮಾಡಿ ಪೂಜೆಯನ್ನು ಮಾಡಬಹುದು. ಕೆಲವೊಬ್ಬರಿಗೆ ಭಯ ಇದ್ದೇ ಇರುತ್ತೆ ಅಲ್ವಾ? ಸೊ ಆದ ಕಾರಣ ಅಂಥವ್ರು ಏನು ಮಾಡಬೇಕು, ಪೂಜೆ ಮಾಡೋ ಬದಲು ಗ್ರಹಣ ಎಲ್ಲ ಕಳೆದ ಮೇಲೆ, ಸೂತಕ ಸಮಯ ಕಳೆದ ಮೇಲೆ ಮನೆಯೆಲ್ಲ ಚೆನ್ನಾಗಿ ಸ್ವಚ್ಛ ಮಾಡಿಕೊಂಡು ಸ್ನಾನನೂ ಮಾಡಿಕೊಂಡು ಸ್ವಚ್ಛರಾಗಿ ಪೂಜೆನ ಮಾಡ್ಬೋದು. ಯಾವುದೇ ರೀತಿಯ ದೋಷ ತಟ್ಟಲ್ಲ. ಹಾಗೆ ಗ್ರಹಣ ಇರೋ ಟೈಮಲ್ಲೂ ಪೂಜೆ ಮಾಡಿದರೂ ಯಾವುದೇ ರೀತಿಯ ದೋಷ ತಟ್ಟಲ್ಲ. ಸೊ ಆದ ಕಾರಣ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಹುಣ್ಣಿಮೆ ದಿನ ಅಂದರೆ ಗ್ರಹಣ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಆ ನಂತರ ಬೇಕಾದರೆ ಆಹಾರವನ್ನು ನಾವು ಸೇವಿಸ್ಬೋದು. ಕೆಲವೊಬ್ಬರು ಗ್ರಹಣ ಎಲ್ಲೇ ಇದ್ದರೂ ಕೂಡ ಗ್ರಹಣವನ್ನು ಆಚರಣೆ ಮಾಡ್ತಾರೆ. ಗ್ರಹಣ ಆಚರಣೆ ಮಾಡೋದಂದರೆ ಸ್ವಲ್ಪ ಗ್ರಹಣ ಸಮಯವನ್ನು ಗ್ರಹಣ ಸಮಯವನ್ನು ಸ್ವಲ್ಪ ತಗೊಂಡು ಅವರು ಆ ಟೈಮಲ್ಲಿ ಏನೇ ಕೆಲಸ ಇದ್ದರೂ ಸಹ ಬಿಟ್ಟು ದೇವರ ಜಪ ಆ ಥರ ಎಲ್ಲ ಮಾಡ್ತಾ ಕೂತ್ಕೊಳ್ತಾರೆ. ಸೊ ಸ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಗೋಚರ ಇಲ್ಲದಿದ್ದರೂ ಕೂಡ ಕೆಲವರು ಆಚರಣೆ ಮಾಡ್ತಾರೆ. ಯಾಕಂದರೆ ಸೂರ್ಯ ಚಂದ್ರ ಇರೋದು ಒಬ್ಬರೇ ಅಲ್ವಾ? ಸೊ ಆದ ಕಾರಣ ಕೆಲವರು ಆಚರಣೆ ಮಾಡ್ತಾರೆ. ಆದರೆ ಈ ಈ ಗೋಚರ, ಈ ಚಂದ್ರಗ್ರಹಣ ಯಾವುದೇ ರೀತಿಯಾಗಿ ಭಾರತದಲ್ಲಿ ಗೋಚರಣೆ ಆಗೋದಿಲ್ಲ. ಆದರೆ ಆದ್ದರಿಂದ ನ ಯಾವುದೇ ಸೂತಕನೂ ಇರೋದಿಲ್ಲ. ಸೊ ಧಾರಾಳವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಯಾವುದೇ ರೀತಿಯ ತಪ್ಪು ಕಲ್ಪನೆಯನ್ನು ಇಟ್ಕೊಳ್ಳೋದು ಬೇಡ. ಆನಂತರ ಪೂಜೆ ಮಾಡಿ ಆದಮೇಲೆ ಆಹಾರವನ್ನು ಸೇವಿಸ್ಬೋದು. ಗ್ರಹಣ ಕೆಲವರು ಗ್ರಹಣ ಆದಮೇಲೆ ಆಹಾರವನ್ನು ಸೇವಿಸ್ತಾರೆ. ಸೊ ಆದ ಕಾರಣ ಯಾವುದೇ ರೀತಿಯ ಏನು ಯಾವುದೇ ರೀತಿಯ ಕನ್ಫ್ಯೂಷನ್ ಬೇಡ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಸೂರ್ಯಗ್ರಹಣದ ಬಗ್ಗೆ ಚಂದ್ ಅಲ್ಲ ಚಂದ್ರಗ್ರಹಣ ಸಾರಿ ಸಾರಿ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಚಂದ್ರಗ್ರಹಣ ಯಾವುದೇ ರೀತಿ ನಮಗೆ ತಟ್ಟೋದಿಲ್ಲ, ಗೋಚರ ಆಗೋದಿಲ್ಲ, ಸೂತಕನೂ ಬರೋದಿಲ್ಲ, ಲಕ್ಷ್ಮೀ ಪೂಜೆಗೆ ಯಾವುದೇ ರೀತಿಯ ಅಡ್ಡಿ ಆತಂಕನೂ ಆಗೋದಿಲ್ಲ. ಹಾಗೆಯೇ ಹುಣ್ಣಿಮೆ ಪೂಜೆ, ಹುಣ್ಣಿಮೆ ದಿನ ಬಂದಿರೋದ್ರಿಂದ ಲಕ್ಷ್ಮೀ ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಕಾರಣ ಈ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸಿ. ಶುಭ ದಿನ.